ಬಂದೆ ಆಯ್ತು, ಮಾಡ್ತೀನಿ ಆಯ್ತು.
ಹಿಂದೆ ಬನ್ನಿ ಸರ್.
ನಮಸ್ಕಾರ, ಚೆನ್ನಾಗಿದ್ದೀರಾ?
Logo logo.
ನಮ್ಮ ಸಮಾಜಕ್ಕೋಸ್ಕರ ನೀವು ಕಷ್ಟಪಡೋರು. ಇಲ್ಲ ಇಲ್ಲ ಅಣ್ಣ, ನಮ್ಮ ನಮ್ಮ ಅಭಿಮಾನಕ್ಕೆ.
हाँ, ऐसा डालो। हाँ, गुड। हाथ मिलाओ। ओके।
ನಮ್ಮ ಐನೂರು ಚೆನ್ನ ಅಂತ.
चंद भाई इधर।
ಎಲ್ಲ ಕರ್ಕೊಬಲ್ಕು.
ಸರ್, ಸ್ವಲ್ಪ ಈ ಕಡೆ ಬನ್ನಿ.
पूरे आ जाओ, पीछे आ जाओ। वो गिफ्ट है, देखो जो
ಏ ಶಾಬಾಜ್
ये साइड में जगह।
मैं जरा पीछे।
हटा लो सिमरा वो एक। हाँ हाँ, पकड़ा मिक्स जरा हटो।
ಇಲ್ಲಿ ನೋಡಿ ಸರ್, ಕ್ಯಾಮ್ರಾ ನೋಡಿ. Smile, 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 smile. Okay.
C, ರಾಜಕೀಯ ಅನ್ನೋದು ಹರಿಯುವಂಥ ನೀರು. ಇವತ್ತಿನ ಯುವ ಜನತೆ ಇದಕ್ಕೆಲ್ಲ ಈ ರಾಜಕೀಯಕ್ಕೆ ಬರಬೇಕಾಗಿದೆ. ಯಾಕಂದರೆ ಜನರಿಗೂ ಸಹ ಸಾಕಷ್ಟು ಬೇಸರ ಆಗಿದೆ. ನಲ್ವತ್ತು ಪರ್ಸೆಂಟ್, ಐವತ್ತು ಪರ್ಸೆಂಟ್ ಕಮಿಷನ್ನು, ಬೆಲೆ ಏರಿಕೆ, ಯಾರಿಗೂ ನೆಮ್ಮದಿ ಇಲ್ಲ. ಬೆಳಗಿನ ಸಂಜೆವರೆಗೂ ಕೆಲಸ ಮಾಡಬೇಕು. ಈಗ ಮುಂಚೆ ಗಂಡ ಮಾತ್ರ ಕೆಲಸ ಮಾಡಿದ್ರು, ಮನೇಲಿರೋ ಹೆಂಡ್ತಿನೂ ಕೂಡ ಕೆಲಸ ಮಾಡೋ ಮಟ್ಟದ್ದು ಕೂಡ ಇವತ್ತು ಜನರಿಗೆ ನೆಮ್ಮದಿ ಸಿಗ್ತಾ ಇಲ್ಲ. ಹಾಗಾಗಿ ಆ, ಯುವ ಜನತೆ ಈ ಒಂದು ಆ, ರಾಜಕೀಯಕ್ಕೆ ಬರಬೇಕು. ಎಲ್ಲ ರೀತಿಯ ಯುವ ಜನತೆ ಬರಬೇಕು. I think
ಆಗಬೇಕಲ್ಲ.
ಡೆಫಿನೆಟ್ಲಿ ನಾವು ಅದಕ್ಕೋಸ್ಕರ ಪ್ರೇರಣೆ ಪ್ರೇರಣೆ ಹತ್ತು ವರ್ಷದಿಂದ ಕೊಡ್ತಾ ಇದ್ದೀವಿ. ಆ, ಕೊಡ್ಬೇಕಾದ್ರೆ ಹೀಗೆ ಹೋರಾಟಗಳಲ್ಲಿ ಆ, ಕೇಸು, ಜೈಲು ಇದೆಲ್ಲ ನಡೀತಾ ಇರ್ತದೆ.
ಹೌದು.
ಸೊ ಜೈಲಲ್ಲೇ ಸ್ವತಂತ್ರ ಹುಟ್ಟಿದ್ದು. ಹಾಗಾಗಿ ಜೈಲನ್ನ ಬೇರೆಯವರು ಅವಮಾನ ಅಂತ ಅನ್ಕೊಂತಾರೆ, ಜೈಲ್ಗೆ ಹೋಗಿ ಬಂದ್ಬಿಟ್ರೆ ಬೇಜಾರು ಅನ್ಕೊಂತಾರೆ. ನಾನು ಪ್ರತಿ ಸರಿ ಜೈಲ್ಗೆ ಹೋಗಿ ಬಂದ್ರೆ ಖುಷಿ ಆಗ್ತದೆ.
ಅಲ್ಲ, ಅವಮಾನ ಆದ್ರೂ ಕೂಡ ಸನ್ಮಾನ ಆಯ್ತಲ್ಲ ಸರ್.
ಸರ್, ಜೈಲಿಗೆ ಜೈಲಿಗೆ ಹೋದ್ರೆ ಯಾರು ಸಿ ಎಂ ಆಗ್ತಿದ್ದಾರೆ ಸರ್.
ಅವಮಾನ ಆದ್ರೂ ಸನ್ಮಾನ ಆಯ್ತಲ್ಲ ಇವತ್ತು.
ಅದೇ ಅದೇ ಅದೇ. ಇಲ್ಲ, ಇರ್ಲಿ, ಪ್ರತಿ ಪ- ಪ್ರತಿಯೊಂದು ವಿಚಾರದ ಹಿಂದೆ ಒಂದು ಹೋರಾಟ ಇದ್ದೇ ಇರ್ತದೆ. ಸೊ ಹಾಗೆ I think youngster empowerment ಪಾರ್ಟಿಯಿಂದ ಶಾಬಾಸ್ ಖಾನ್ ಅವರು, ಆ, ನಾನು ಕೂಡ ಮುಂದಿನ ಒಂದು ರಾಜಕೀಯದಲ್ಲಿ ಇರಬೇಕು ಅಂತೇಳಿ ಪಾಪ I think ಈ ಒಂದು ಪಾರ್ಟಿನ ಕಟ್ಕೊಂಡು ಕರ್ನಾಟಕದಲ್ಲಿ ಸಿ ಸಣ್ಣದಿರ್ಬೋದು, ದೊಡ್ಡದಿರ್ಬೋದು, ರಾಜಕೀಯ ರಾಜಕೀಯನೇ. ಸೊ ಅದನ್ನ ಮಾಡ್ತಾ ಇದ್ದಾರೆ. ಸೊ ಒಳ್ಳೆ ರೀತಿಯಲ್ಲಿ ಸಮಾಜನ ಮುನ್ನಡೆಸಕ್ಕೆ ಯಾರೇ ಬಂದ್ರು ಕೂಡ ಸಂತೋಷ. ಅದರಲ್ಲಿ ಶಾಬಾಸ್ ಖಾನ್ ಅವ್ರು ಬಂದಿದ್ದಾರೆ, ಮತ್ತೆ ಅವರ ಒಂದು ಟೀಮು, ಮತ್ತೆ ಅವರ ಪಾರ್ಟಿ, ಮತ್ತೆ ಅವರ ಒಂದು ನೆಟ್ವರ್ಕ್ ಏನಿದೆ, ಆ, ಮುಂದಿನ ದಿನಗಳಲ್ಲಿ ಆ, ಕರ್ನಾಟಕ ರಾಜಕೀಯದಲ್ಲಿ ಚೆನ್ನಾಗಿ, I think ಈ ಒಂದು ರಾಜಕೀಯದಲ್ಲಿ ಚೆನ್ನಾಗಿ ಒಳಗಡೆ ನುಗ್ಗಿ, ಆಯ್ತಾ, ಜನರಿಗೆ ಒಳ್ಳೆ ಬಗ ಮಾಡೋಂಥ ಕೆಲಸವನ್ನ ಈ ಒಂದು ಪಾರ್ಟಿ ಮಾಡ್ಲಿ ಅಂತ ನಾನು ಆ, ಆ, ನಾನು ಬೇಡ್ಕೊಳ್ತೇನೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರ್ದಿದ್ದು ಇದಕ್ಕೆಲ್ಲ ಈ ಇದು- ಈ ಸಂವಿಧಾನ ಏನಿದೆ, ಈ ಸಂವಿಧಾನ ಈ ಸಂವಿಧಾನಕ್ಕೆ ತುಂಬಾ ಪವರ್ ಇದೆ. ನಮ್ಮ ದೇಶದ ರಾಷ್ಟ್ರಪತಿ ಕಾಡಲ್ಲಿದ್ದ ಎಮ್ಮ ಹೆಣ್ಮಗಳು, ಆ- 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 ಆ ಅರಣ್ಯ ಅರಣ್ಯದಲ್ಲಿದ್ದ ಇದ್ದಂತ ಹೆಣ್ಮಗಳು, ಅಂದ್ರೆ ಒಬ್ಬ ಆದಿವಾಸಿ ಹೆಣ್ಮಗಳು ನಮ್ಮ ದೇಶಕ್ಕೆ ರಾಷ್ಟ್ರಪತಿ ಆಗ್ತಾಳೆ ಅಂತಂದ್ರೆ, ಒಬ್ಬ ಟೀ ಮಾರ್ತಾ ಇದ್ದವನು ದೇಶಕ್ಕೆ ಮೂರ್ ಸತಿ ಪ್ರಧಾನಮಂತ್ರಿ ಆಗ್ತಂತೆ.
ಸರ್, ಉಲ್ಟಾ ಉಲ್ಟಾ ಉಲ್ಟಾ.
ಪ್ರತಿಯೊಬ್ಬರು ಅದಕ್ಕೆ ಎಲಿಜಿಬಲ್. ಅದಕ್ಕೆ ಮೋದಿ ಮಾತ್ರ ಅಥವಾ ಸಿದ್ದರಾಮಯ್ಯ ಮಾತ್ರ ಅನ್ನೋದು ತಪ್ಪು ಗಳಿಗೆ. ಸೊ ಈ ರೀತಿ ಉತ್ತೇಜನ ತಗೊಂಡು ಬರ್ಬೇಕು. ನಾನು ಪದೇ ಪದೇ ಹೇಳ್ತಾ ಇದ್ದೆ, ಫ್ಯೂಚರ್ ಸಿ ಎಂ ಅಂತ ತಮಾಷೆಗೆ ಹೇಳ್ತಾ ಇರ್ತೀನಿ. ಜನ ಅಟ್ಲೀಸ್ಟ್ ಬಾಯಲ್ಲಿ ಮಾತಾಡ್ಲಿ ಅಂತ. ಸಿ ಎಂ ಆಗ್ತಾರೆ ಇಲ್ಲ ಬೇರೆ ವಿಚಾರ. ಸಿ ಎಂ ಅನ್ನೋದನ್ನ ಒಂದು ಆ, ಒಂದು ಒಂದು ರಾಜಕೀಯ ಆ, ಮಾಫಿಯಾಗಳಿಗೆ ಸೀಮಿತವಾಗ್ಬಿಟ್ಟಿದೆ. ಹಾಗಾಗಿ ಆ, ಈ this is very powerful. ಇದ್ರ ಕೆಳಗಡೆ ನಮ್ಮ ದೇಶದ ಜುಡಿಷಿಯರಿ ಬರ್ತದೆ, ನಮ್ಮ ದೇಶದ ಪಾರ್ಲಿಮೆಂಟ್ ಬರುತ್ತೆ, ನಮ್ಮ ದೇಶದ ಎಕ್ಸಿಕ್ಯೂಟಿವ್ಸ್ ಪ್ರೆಸಿಡೆಂಟ್ ಕೂಡ ಇದ್ರ ಕಡೆ ಬರುತ್ತೆ. ಇದೇ ಎಂಪವರ್ಮೆಂಟ್ ಮಾಡೋದು. ಹಾಗಾಗಿ ಯುವ ಜನತೆಯಲ್ಲಿ ಒಂದು ಬದಲಾವಣೆಗೋಸ್ಕರ ಹೋರಾಟ ಹೋರಾಟ ಮಾಡಿ, ಆ, ಕೆಲವೊಂದು ಟೈಮು ಪೊಲೀಸರು ಸುಳ್ಳು ಕೇಸ್ ಹಾಕೋದು, ರೌಡಿ ಶೀಟರ್ಗಳು ಓಪನ್ ಮಾಡೋದನ್ನ ಕೇಳ್ತಾ ಇದ್ದೀನಿ. ರೌಡಿ ಶೀಟರ್ಗಳನ್ನ ಪೆರೇಡ್ ನಿಲ್ಲಿಸ್ದೆ ನಾನು. I got rowdy sheeter ಪೆರೇಡನ್ನ ಮೀಡಿಯಾಗಳನ್ನ ಕರ್ಕೊಂಬಂದು ಪೆರೇಡ್ ಮಾಡಿಸಿ ಅವ್ರ ಹೆಂಡತಿ ಮಕ್ಕಳಿಗೆ ಅವಮಾನ ಮಾಡ್ತಂಥ ಕೆಲಸದಲ್ಲಿ ಎರಡು ವರ್ಷ ಕಳೆದ ಎರಡು ವರ್ಷ ಸತತ ಹೋರಾಟದಲ್ಲಿ ರೌಡಿ ಶೀಟರ್ ಪೆರೇಡ್ಗಳನ್ನ ನಿಲ್ಲಿಸಿದ್ವಿ. ಪೊಲೀಸ್ ಸ್ಟೇಷನ್ ಅಲ್ಲಿ ರೌಡಿಗಳನ್ನ ಫೋಟೋ ಹಾಕೋರು. ನಾನು ಹೇಳಿದೆ, ಲೋಕಾಯುಕ್ತದಲ್ಲಿ ಒಂದು ಹತ್ತು ಸಾವಿರ ಜನ ನಮ್ಮ ಭ್ರಷ್ಟರು ಟ್ರಾಪ್ ಆಗಿದ್ರೆ ಅವ್ರ ಫೋಟೋನು ಹಾಕ್ರಿ ಅಂದ್ರೆ. ಸಿ, ನಾವ್ ಹೇಳೋದಂದ್ರೆ ರಾಜಕೀಯ ಅನ್ನೋದನ್ನು ನಾವು ಆ, ಇದಕ್ಕೆ ಏನಕ್ಕೆ ರೂಢಿಗೆ ತರಬೇಕಾಗಿದೆ. ಬರೀ ಕಾನೂನು ಅಂದ್ರೆ ಅಡ್ವೊಕೇಟ್ ಆಫೀಸಲ್ಲಿ ಅಥವಾ ಅಡ್ವೊಕೇಟ್ ಅಂತಲ್ಲ, ಕಾನೂನು ರೂಢಿಗೆ ತರಬೇಕಾಗಿದೆ. ಬೆಂಗಳೂರಲ್ಲಿ ಟೋಯಿಂಗ್ ಮಾಫಿಯಾನ ನಿಲ್ಸಿದ್ವಿ. ಬಟ್ ಡೆಫಿನೆಟ್ಲಿ ಶಾಬಾಸ್ ಖಾನ್ ಅಂತ ಯುವಕರು ಮತ್ತೆ ಹೋರಾಟಗಾರರು, ರಾಜಕಾರಣಿಗಳ ಜೊತೆ, ಇವತ್ತು ಯುವ ಜನ ಜೊತೆ ನಾವು ಯಾವಾಗಲೂ ಇರ್ತೀವಿ. ಒಂದು ಹೊಸ ಯೋಚನೆ, ಸುಳ್ಳಿರ್ಬೋದು, ಏನಿರ್ಬೋದು, ಏಯ್ ಅದೇ ನಾವಾಗ ಹೇಳೋದ್ನಲ್ಲ, ಯಾರೋ ನಮ್ಮಂಥವ್ರು ಇವ್ರಂಥವ್ರು ಮಾಡೋಕೋದ್ರೆ ಏ ಅವನ ಮೇಲೆ ಕೇಸುಗಳಿವೆ, ಅವ್ನ ಕ್ರಿಮಿನಲ್, ಅದು ಇದು ಅಂತ ಹೇಳ್ತಾರೆ. ಯಾರು ಕೂಡ ಅದ್ರ ಬಗ್ಗೆ ನೀವು ಇದು ಮಾಡಕ್ ಹೋಗ್ಬೇಡಿ.
Okay
We are always there. Okay, thank you.
Thank
Okay.
ಹಾಂ ಸರ್, ಹೌದು ಹೌದು.
Sudhir sir ಬಂದು ಭೇಟಿಯಾಗಿದ್ದೀರಾ, ಅವ್ರನ್ನ ಸನ್ಮಾನಿಸಿದಿರಾ, ಏನ್ ವಿಶೇಷತೆ?
ಸರ್, ವಿಶೇಷ ಏನಿಲ್ಲ, ಇದೇ ಕೆಲಸ ನಾನ್ ಮಾಡಿರುವಂಥದ್ದು. ಪ್ರತಿ ಒಂದು ಮನೆಯಲ್ಲಿ ಮನೆ ಮನೆಗೆ ಜಗದೀಶ್ ಕುಮಾರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳ್ಬೋದು, ಗಂಗಾ, ಚೌಡ, ಚಾಲುಕ್ಯ, ರಾಷ್ಟ್ರಕೂಟ, ಹಕ್ಕಾಬುಕ್ಕ, ಗಂಡುಗಲಿ ರಾಮ, ಕೆಂಪೇಗೌಡ, ಹೈದರಲಿ, ಟಿಪ್ಪು, ಪುಲಕೇಶಿ, ನೃಪತುಂಗ, ಶಾತವಾದ, ಅತ್ತಿಮಾಬೇಕ್, ಚಂದ್ರಗುಪ್ತ ನಾಯಕ, ಬೆಲವಡಿ ಮಲ್ಲಮ್ಮ, ಕುವೆಂಪು, ಕಾರನ್ ಕಾರ್ನಾಳ್, ಕಂಬಾನ್, ಅನಂತಮೂರ್ತಿ, ಗೋಕರ ಶರಣರ, ದಾಸರ, ಸಂತರ, ಮನಿಯರ, ಜನಪದರ, ಜನ ಸಾಮಾನ್ಯರ ಹೆಮ್ಮೆಯ ನಾಡು ನುಡಿ ಕನ್ನಡ, ಕನ್ನಡ, ಕನ್ನಡ ಅಂತ ಹೇಳ್ತೀವಿ ನಾವು. ಇವತ್ತು ಇವತ್ತು ನಾವ್ ಏನ್ತ್ರಲ್ಲಿ ಬ್ಯುಸಿ ಇದೀವಿ ಅಂದ್ರೆ ಹಿಂದೂ ಮುಸ್ಲಿಮ್ ಟಿವಿಗಳಲ್ಲಿ ನೋಡ್ಕೊಂಡು ನಾವು ಬ್ಯುಸಿ ಆಗ್ಬಿಟ್ಟಿದ್ದೀವಿ. ಆದ್ರೆ ಕೆ ಎನ್ ಜಗದೀಶ್ ಕುಮಾರ್ ಅಂತ ಹೇಳಿದ ತಕ್ಷಣ ನಮಗೋಸ್ಕರ, ಒಬ್ಬ ಆಟೋ ಡ್ರೈವರ್ಗೋಸ್ಕರ ಎದ್ದು ಬಂದು ಅದನ್ನ ವಿಡಿಯೋ ಮಾಡಿ ತನ್ ತಾವು ಅರೆಸ್ಟ್ ಆಗಿ ಈಗ ಇನ್ ನೋಡಿದ್ರಿ ಸುಳ್ಳು ಕೇಸಲ್ಲಿ ತೊಂಬತ್ತು ಮೂರು ದಿವಸ. ಇದನ್ನ ಯಾರು ಗಮನ ಕೊಡ್ಬೇಕಾಗಿರೋದು? ನಾವು ಪೊಲಿಟಿಕಲ್ ಪಾರ್ಟಿಯವರಲ್ಲ, ನಾವು ಇವತ್ತು ಪೊಲಿಟಿಕಲ್ ಪಾರ್ಟಿಗೆ ಸೇರ್ಲಿ ಅವರು ಅಂತಾನೂ ಬಂದಿಲ್ಲ. ನಮ್ಮ ಅಭಿಮಾನವನ್ನು ಅವ್ರಿಗೆ ನಾವು ಇದು ಮಾಡಿದ್ದೀವಿ. ಯಾಕಂದ್ರೆ ಇವರು ಜಗದೀಶ್ ಕುಮಾರ್ ಅವರು ಮಾಡಿರುವಂತ ಕೆಲಸಗಳು ಒಂದಲ್ಲ ಎರಡಲ್ಲ, ನೀವು ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿರೋದು. ಭ್ರಷ್ಟ ರಾಜಕಾರಣಿಗಳನ್ನ ಅವರ ಡಿ ವಿ ಡಿಗಳನ್ನ ಮುಂದೆ ತಂದು ಜೀವಕ್ಕೆ ಅಪಾಯ ಇರ್ತದೆ. ನಾವೇ ಒಂದು ಮಾತು ಹೇಳ್ಬೇಕಂದ್ರೆ ಮೀಡಿಯಾದಲ್ಲಿ ಭಯ ಆಗುತ್ತೆ ಅಂತ ಒಂದು ಗುಂಡಿಗೆ ಇಟ್ಟಿರುವಂತ ರಾಜಕಾರಣಿ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ಅದು ಕೆ ಎನ್ ಜಗದೀಶ್ ಕುಮಾರ್ ಅವರಾಗಿರ್ತಾರೆ. ಹೆದರೋ ಅಂತ ಅವಶ್ಯಕತೆ ಇಲ್ಲ. ಎಷ್ಟೇ ಕೇಸ್ ಆದ್ರೂ ಈಗ ಹೇಳಿದ್ರು ಅವರು ಸಾಹೇಬ್ರು, ಬಹಳಷ್ಟು ಇದನ್ನ ನಾವು ಗಮನ ಕೊಡ್ಬೇಕಾಗುತ್ತೆ. ಇವತ್ತು ಇಡೀ ಇಂಡಿಯಾದಲ್ಲಿ ಗಮನ ಇಟ್ಟು ನೋಡ್ತಾ ಇದೀವಿ ಅಂದ್ರೆ ನಾವು ಅವೇಸಿ ಅವ್ರನ್ನ ನೋಡ್ತಾ ಇದೀವಿ, ಯಾಕಂದ್ರೆ ಅವ್ರು ಬೈರಿಸ್ಟರ್ ಓದಿದ್ದಾರೆ ಅಂತ. ಅದೇ ರೀತಿ ರಾಜಕಾರಣಿಗಳಲ್ಲಿ ಒಬ್ಬ ರಾಜಕಾರಣಿ ವಿದ್ಯಾವಂತ ಅಂತ ಹೇಳಿದ್ರೆ ನಾವು ಲಾಯರ್ ಜಗದೀಶ್ ಅವ್ರನ್ನ ನೋಡ್ಬೇಕಾಗುತ್ತೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ಹೋರಾಡಕ್ಕಾಗಲ್ಲ. ಆದ್ರೆ ಅವ್ರಿಗೆ ದೊಡ್ಡ thanks ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಜಗದೀಶ್ ಲಾಯರ್ ಅವ್ರು ಇದ್ದಾರೆ ಅಂದ್ರೆ ನಮ್ಮ ಮೇಡಮ್ ಅವ್ರ ಕಾರಣ ಅನ್ನಕ್ಕೆ ಇಷ್ಟಪಡ್ತೀನಿ ಅಲ್ವಾ ಸರ್? ಯಾಕಂದ್ರೆ ಬಹಳಷ್ಟು ಅವರು ಇದ್ ಮಾಡಿದ್ದಾರೆ. ಸೊ ಇವತ್ತು ಅವ್ರು ಭೇಟಿಯಾಗಿ ನಾವು ಅವ್ರಿಗೆ ನಮ್ಮ ಒಂದು ಮನಸ್ಸಲ್ಲಿ ಇರುವಂತ ಪ್ರೀತಿಯನ್ನು ತೋರಿಸ್ಕೊಂಡಿದೀವಿ. ನೀವು ಕೂಡ ಬನ್ನಿ, ಬಂದು ನಿಮ್ಮ ಪ್ರೀತಿಯನ್ನು ತೋರಿಸಿ. ಆಮೇಲೆ ಇಸಾಕ್ ಅವರು ಅವ್ರು ಬಹಳ ಕ್ಲೋಸ್ ಫ್ರೆಂಡು. ಆಮೇಲೆ ಅವರು ಕೂಡ ನಮ್ಮನ್ನ ಬಹಳ ಸಾಹೇಬ್ರನ್ನ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋ ರೀತಿಲಿ ನಮ್ಗೆ ತಿಳಿಸಿರೋದು ಇಸಾಕ್ ಅವರು ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವತ್ತು ನಮ್ಮನ್ನ ಭೇಟಿಯಾಗಿ ಸಿಕ್ಕಿ ನಮ್ಗೆ ಮಾತಾಡಿದ್ದಕ್ಕೆ ನಮ್ಮ ಪಕ್ಷದ ಎಲ್ಲಾ ಕಾರ್ಯಕರ್ತರಿಗೂ ಕೂಡ ಖುಷಿಯಾಗಿದೆ. ಹಾಗಾಗಿ ನಿಮ್ಮೆಲ್ರಿಗೂ ಕೂಡ ಮಾಧ್ಯಮದವ್ರಿಗೆ, ಆಮೇಲೆ ನಮ್ಮ ಜಗ್ಗುದಾದ ಹಾಗೆ ನಮ್ಮ ಬಾಸ್, ಇವ್ರ ಬಾಸ್ ಜಗ್ಗು ಬಾಸ್ ಇವರು, ಅರ್ಥ ಮಾಡ್ಕೊಳ್ಳಿ
ಆ ಥರ ಏನಿಲ್ಲ ಬಿಡಿ.
ಸರ್ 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 ಈಗ ಪಂಚಾಯತ್ ಚುನಾವಣೆ ನೀವು ಬರ್ತ ಬರುತ್ತಿರಲ್ಲಿ ಪ್ರಚಾರಕ್ಕೆ ಇಳಿಸ್ತೀರಾ ನಿಮ್ಮ ವತಿಯಿಂದ
ಜಗ್ಗು ಸರ್. ಇವರು ಪ್ರಚಾರಕ್ಕೆ ಅಂತ ಹೇಳಿದ್ರೆ ಈಗ ನೀವು ಬಹಳಷ್ಟು ಕಡೆ ನೋಡಿರ್ಬೋದು, ಸೆಲೆಬ್ರಿಟಿಗಳನ್ನ ಕರೆಸ್ತಾರೆ ದುಡ್ಡು ಕೊಟ್ಬಿಟ್ಟು.
ಪಕ್ಷದ?
ಎಲ್ಲಾದ್ರೂ ನಮ್ ಬಾಸು ದುಡ್ಡು ತಗೊಂಡು ಅಥವಾ ಒಬ್ರಿಗೆ ಆ ಅವರು ಬಯೋಡೇಟಾನ ಚೆಕ್ ಮಾಡ್ದಂಗೆ ಎಲ್ಲಾದ್ರೂ ಪ್ರಚಾರಕ್ಕೆ ಇಳ್ದಿರೋದು ನೀವು ನೋಡಿದೀರಾ, ಕಂಡಿದ್ದೀರಾ? ಹೋಗ್ಲಿ, ಒಂದು ಫೋಟೋ ವಿಡಿಯೋ ಏನಾದ್ರೂ ಎವಿಡೆನ್ಸ್ ಇದೆಯಾ? ಯಾವುದೂ ಇಲ್ಲ. ಯಾಕಂದ್ರೆ ಅವರು ಫಸ್ಟು ಮನುಷ್ಯನ ಪರಿಶೀಲಿಸ್ತಾರೆ. ಮನುಷ್ಯ ಮನ್ಸಿಂದ ಒಳ್ಳೆಯವನ್ ಇರ್ಬೇಕಾಗಿರೋದು, ದುಡ್ಡಿಂದ ಅಥವಾ ಅವರ ಐಷಾರಾಮಿ ಜೀವನದಿಂದ ಅಲ್ಲ. ಸೊ ಹಾಗಾಗಿ ಸರ್, ಮುಂದಿನ ಜ- ಚುನಾವಣೆಗೆ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಣ್ಣ, ನೀವು ಯಾರಿಗೆ ಸಾಥ್ ಕೊಡ್ತೀರಲ್ಲ ನನಗೆ ಮಾತ್ರ ಕೊಡಿ. ಯಾಕಂದ್ರೆ ನಾನು ಬಹಳ ಚಿಕ್ಕವನು ನಿಮ್ಮ ಮುಂದೆ, ಹಾ ಅಲ್ವಾ? ನಾನು ಬಹಳ ಚಿಕ್ಕವನು.
ಆಯ್ತಪ್ಪ, ಆಯ್ತಪ್ಪ, ಆಯ್ತು.
ಸೊ ನೀವು ನಿಮ್ಮೆಲ್ಲರೂ ಕೂಡ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.